ನಾಳೆ ಎಳ್ಳ ಅಮಾವಾಸ್ಯೆ. ಭಾರತೀಯ ಸಂಪ್ರದಾಯದಲ್ಲಿ ಎಳ್ಳ ಅಮಾವಾಸ್ಯೆಗೆ ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ ಮಹತ್ವವಿದೆ. ಈ ದಿನವನ್ನು ವಿಶೇಷವಾಗಿ ಪಿತೃಗಳ ಆರಾಧನೆ, ದಾನ ಧರ್ಮ ಹಾಗೂ ಆತ್ಮಶುದ್ಧಿಗಾಗಿ ಮೀಸಲಿಟ್ಟ ದಿನವೆಂದು ಪರಿಗಣಿಸಲಾಗುತ್ತದೆ. ಎಳ್ಳು ಪವಿತ್ರವಾದ ಧಾನ್ಯವಾಗಿದ್ದು, ಪಿತೃ ಕಾರ್ಯಗಳಲ್ಲಿ ಎಳ್ಳಿನ ಬಳಕೆ ಅತ್ಯಂತ ಮಹತ್ವ ಪಡೆದಿದೆ. ಎಳ್ಳ ಅಮಾವಾಸ್ಯೆ ಪಿತೃಗಳಿಗೆ ಅತ್ಯಂತ ಪ್ರಿಯವಾದ ದಿನ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನ ಪಿತೃತರ್ಪಣ, ಪಿಂಡದಾನ ಅಥವಾ ಎಳ್ಳು ಮಿಶ್ರಿತ ನೀರಿನಿಂದ ಪಿತೃಗಳನ್ನು ಸ್ಮರಿಸಿದರೆ ಅವರು ಸಂತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಪಿತೃಗಳ ಆಶೀರ್ವಾದ ದೊರೆಯುವುದರಿಂದ ಕುಟುಂಬದಲ್ಲಿ ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಜೀವನದಲ್ಲಿ ಅನಿರೀಕ್ಷಿತ ಅಡಚಣೆಗಳು, ಮನಸ್ಸಿನ ಅಶಾಂತಿ ಅಥವಾ ಆರ್ಥಿಕ ತೊಂದರೆಗಳು ಎದುರಾಗಿದ್ದರೆ ಅದಕ್ಕೆ ಪಿತೃದೋಷವು ಕಾರಣವಾಗಿರಬಹುದು. ಇಂತಹ ಸಂದರ್ಭದಲ್ಲಿ ಎಳ್ಳ ಅಮಾವಾಸ್ಯೆಯ ದಿನ ಪಿತೃಕಾರ್ಯ ಮಾಡಿದರೆ ದೋಷ ಶಮನವಾಗುತ್ತದೆ ಎಂದು ನಂಬಲಾಗಿದೆ. ಈ ದಿನ ಎಳ್ಳು ದಾನಕ್ಕೆ ಅಪಾರ ಮಹತ್ವವಿದೆ. ವಿಶೇಷವಾಗಿ ಕಪ್ಪು ಎಳ್ಳು, ಎಳ್ಳೆಣ್ಣೆ, ಅನ್ನ ಅಥವಾ ಬಟ್ಟೆಗಳನ್ನು ಬಡವರಿಗೆ ದಾನ ಮಾಡಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ಕಪ್ಪು ಎಳ್ಳು ದಾನ ಮಾಡುವುದರಿಂದ ಶನಿ ದೋಷ ಮತ್ತು ಪಿತೃದೋಷ ಕಡಿಮೆಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ದಾನದಿಂದ ಮನಸ್ಸಿಗೆ ತೃಪ್ತಿ ದೊರಕುವುದಲ್ಲದೆ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಎಳ್ಳ ಅಮಾವಾಸ್ಯೆ ಆತ್ಮಶುದ್ಧಿಗೆ ಅತ್ಯುತ್ತಮ ದಿನವಾಗಿದೆ. ಈ ದಿನ ಬೆಳಗ್ಗೆ ಬೇಗ ಎದ್ದು ಎಳ್ಳು ಹಾಕಿದ ನೀರಿನಿಂದ ಸ್ನಾನ ಮಾಡುವುದರಿಂದ ದೇಹ ಮನಸ್ಸಿನ ಅಶುದ್ಧತೆ ದೂರವಾಗುತ್ತದೆ ಎಂದು ನಂಬಲಾಗಿದೆ. ನಂತರ ಶಿವ, ವಿಷ್ಣು ಅಥವಾ ನಿಮ್ಮ ಆರಾಧ್ಯ ದೈವವನ್ನು ಭಕ್ತಿಯಿಂದ ಸ್ಮರಿಸಿ ಜಪ, ಧ್ಯಾನ ಮಾಡಿದರೆ ವಿಶೇಷ ಫಲ ದೊರೆಯುತ್ತದೆ. ಅಮಾವಾಸ್ಯೆಯ ಮೌನ ಮತ್ತು ಶಾಂತ ವಾತಾವರಣ ಆಧ್ಯಾತ್ಮಿಕ ಸಾಧನೆಗೆ ತುಂಬ ಅನುಕೂಲಕರವಾಗಿದೆ. ಉಪವಾಸ ಅಥವಾ ಮಿತಾಹಾರ ಪಾಲಿಸುವುದರಿಂದ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚುತ್ತದೆ. ಕೋಪ, ಅಸೂಯೆ, ಕೆಟ್ಟ ಮಾತುಗಳಿಂದ ದೂರವಿದ್ದು ಸಾತ್ವಿಕ ಜೀವನ ನಡೆಸುವುದು ಬಹಳ ಮುಖ್ಯ. ಎಳ್ಳ ಅಮಾವಾಸ್ಯೆ ಹೊಸ ಆರಂಭದ ಸಂಕೇತವೂ ಹೌದು. ಹಳೆಯ ಕೆಟ್ಟ ಅಭ್ಯಾಸಗಳನ್ನು ಬಿಡುವ ಸಂಕಲ್ಪ ಮಾಡಿ ಉತ್ತಮ ಜೀವನಕ್ಕೆ ಹೆಜ್ಜೆ ಇಡುವುದಕ್ಕೆ ಈ ದಿನ ಅತ್ಯುತ್ತಮವಾಗಿದೆ. ಮನೆಯ ಶುದ್ಧತೆಗೆ ಕೂಡ ಎಳ್ಳ ಅಮಾವಾಸ್ಯೆ ಮಹತ್ವ ಪಡೆದಿದೆ. ಈ ದಿನ ಮನೆ ಸ್ವಚ್ಛಗೊಳಿಸಿ ಸಂಜೆ ಸಮಯದಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಎಳ್ಳೆಣ್ಣೆಯ ದೀಪ ಹಚ್ಚಿದರೆ ಮನೆಯಲ್ಲಿ ಶಾಂತಿ ಮತ್ತು ಐಶ್ವರ್ಯ ವೃದ್ಧಿಯಾಗುತ್ತದೆ.
ಒಟ್ಟಿನಲ್ಲಿ ನಾಳೆ ಬರುವ ಎಳ್ಳಅಮವಾಸ್ಯೆ ಪಿತೃ ಸಂತೃಪ್ತಿ, ದಾನ ಧರ್ಮ, ಆತ್ಮಶುದ್ಧಿ ಮತ್ತು ಹೊಸ ಜೀವನದ ಆರಂಭಕ್ಕೆ ಅತ್ಯಂತ ಪವಿತ್ರ ಅವಕಾಶ. ಈ ದಿನವನ್ನು ಭಕ್ತಿಭಾವದಿಂದ ಆಚರಿಸಿದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ದೈವಿಕ ಅನುಗ್ರಹ ಖಂಡಿತ ದೊರೆಯುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.